Hello friends, welcome back to my channel. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಎಲ್ಲೂ ಕೂಡ ಸ್ಕಿಪ್ ಮಾಡ್ದೆ ಕೊನೆಯವರೆಗೂ ನೋಡಿ, ವಿಡಿಯೋಗೊಂದು ಲೈಕ್ ಕೊಡಿ. ಗೋ ಕರ್ನಾಟಕದ ಎಲ್ಲ ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಕೇಂದ್ರ ಸರ್ಕಾರ ಮತ್ತು ಆದಾಯ ತೆರಿಗೆ ಇಲಾಖೆಯಿಂದ ಗುಡ್ ನ್ಯೂಸ್ ಬಂದಿದೆ. ಈ ಹೊಸ ನಿಯಮವನ್ನು ಕೂಡ ಜಾರಿಗೆ ಮಾಡುವ ಮೂಲಕ ಹಿರಿಯ ನಾಗರಿಕರಿಗೆ ಭರ್ಜರಿ ಗಿಫ್ಟನ್ನು ನೀಡಿದ್ದಾರೆ. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಸರ್ಕಾರದವರು ಪ್ರತಿ ತಿಂಗಳು ಪಿಂಚಣಿ ನೀಡುತ್ತಿದ್ದು, ಇದರ ಹಲ ಇದರ ಇದರ ರೀತಿ ಹಲವಾರು ಯೋಜನೆಗಳನ್ನು ಹಿರಿಯ ನಾಗರಿಕರಿಗೆ ಜಾರಿಗೆ ಮಾಡಿದ್ದಾರೆ ಸರ್ಕಾರ. ಇದರ ಜೊತೆಗೆ ಆದಾಯ ತೆರಿಗೆ ಇಲಾಖೆಯು ಕೂಡ ಹೊಸ ನಿಯಮವನ್ನು ಜಾರಿಗೆ ಮಾಡಿದೆ. ಬನ್ನಿ, ಆದಾಯ ತೆರಿಗೆ ಮಾಡಿರುವ ನಿಯಮವು ಏನಿದೆ, ಏನೆಲ್ಲ ಬದಲಾವಣೆ ಇದೆ ನೋಡೋಣ. I T R ಕೇವಲ ಒಂದು ಅಲ್ಲ, ಇದು ನಿಮ್ಮ ಆದಾಯ, ಖರ್ಚು, ವೆಚ್ಚ, ಉಳಿತಾಯ, ಹೂಡಿಕೆ ಒಳಗೊಂಡ ದಾಖಲೆಗಳು. ಸಾವಿರದ ಒಂಬೈನೂರ ಅರವತ್ತೊಂದರ ಆದಾಯ ತೆರಿಗೆ ಕಾಯ್ದೆಯ ಪ್ರಕಾರ ಹಿರಿಯರು ಕೂಡ I T R ಸಲ್ಲಿಸುವುದು ಕಡ್ಡಾಯವಾಗಿತ್ತು ಮತ್ತು ಕೆಲಸವು ನಿಮ್ಮ ಆರ್ಥಿಕ ನಿರ್ವಹಣೆಗೆ ಸಹಾಯ ಮಾಡುತ್ತದೆ ಮತ್ತು ಸರ್ಕಾರಿ ನಿಯಮಗಳನ್ನು ಪಾಲಿಸಲು ಕೂಡ ಸಹಕಾರಿಯಾಗಿದೆ. ಮೊದಲನೆಯದಾಗಿ, ಭಾರತದಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಕೂಡ ವಿಶೇಷ ಸೌಲಭ್ಯಗಳನ್ನು ನೀಡಿದೆ ಹಾಗೂ ಅವರಿಗೆ ಆರ್ಥಿಕ ಭಾರವನ್ನು ಕಡಿಮೆ ಮಾಡಲು ಕೂಡ ಸಹಾಯಕವಾಗಿದೆ. ಅರವತ್ತರಿಂದ ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ವಾರ್ಷಿಕ ವಾರ್ಷಿಕ ಆದಾಯ ಬಂದು ಮೂರು ಲಕ್ಷದವರೆಗೂ ಆದಾಯ ತೆರಿಗೆ ಇಲ್ಲ. ಸಾಮಾನ್ಯ ವಯಸ್ಕರಿಗಿಂತ ಎರಡು ಪಾಯಿಂಟ್ ಐದು ಲಕ್ಷಕ್ಕೂ ಕಿಂತ ಹೆಚ್ಚು. ಮತ್ತು ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ಅತಿ ಹಿರಿಯ ನಾಗರಿಕರಿಗೆ ವಾರ್ಷಿಕ ಐದು ಲಕ್ಷದವರೆಗೆ ಆದಾಯ ತೆರಿಗೆ ವಿನಾಯಿತಿಯನ್ನು ನೀಡಲಾಗಿದೆ. ಅಂದರೆ ನಾಲ್ಕು ಲಕ್ಷ ಇರುವವರೆಗೂ ಕೂಡ ತೆರಿಗೆ ಇಲ್ಲ. ಬನ್ನಿ, ಹಿರಿಯ ನಾಗರಿಕರಿಗೆ ಇನ್ನಷ್ಟು ಸೌಲಭ್ಯಗಳು ಏನಿದೆ ತಿಳಿದುಕೊಳ್ಳೋಣ. ಸೆಕ್ಷನ್ ಎಂಬತ್ತರ ಅಡಿಯಲ್ಲಿ ವೈದ್ಯಕೀಯ ನಿಯಮದ ಪ್ರ ಪ್ರೀಮಿಯಂ ಮೇಲೂ ಕೂಡ ಐವತ್ತು ಸಾವಿರ ತೆರಿಗೆ ವಿನಾಯಿತಿ ಲಭ್ಯ. ಮತ್ತು ಸೆಕ್ಷನ್ ಎಂಬತ್ತು ಟಿ ಟಿ ಬಿ ಅಡಿಯಲ್ಲಿ ಬ್ಯಾಂಕ್ ಠೇವಣಿಯಲ್ಲಿ ಬಡ್ಡಿಯ ಮೇಲೆ ಐವತ್ತು ಸಾವಿರಕ್ಕೂ ಹೆಚ್ಚಿನ ಆದಾಯಕ್ಕೆ ವಿನಾಯಿತಿ. ಮತ್ತು ಇದು ಸೆಕ್ಷನ್ ಎಂಬತ್ತರ ಟಿ ಟಿ ಎಗಿಂತ ವಿಭಿನ್ನ, ಇದು ಹತ್ತು ಸಾವಿರ ಮಾತ್ರ ವಿನಾಯಿತಿ ನೀಡುತ್ತದೆ. ಹಿರಿಯ ನಾಗರಿಕರಿಗೆ ಸರಿಯಾದ I T R form ಆಯ್ಕೆ ಮಾಡುವುದು ಹೇಗೆ ಮತ್ತು ಇದು ಅತ್ಯಂತ ಮುಖ್ಯವಾದದ್ದು. ಬನ್ನಿ ಹೇಗೆ ಎಂದು ತಿಳಿದುಕೊಳ್ಳೋಣ. ಈ ಫಾರ್ಮ್ ಉಪಯುಕ್ತವಾಗಿದೆ ಮತ್ತು ಆದಾಯವನ್ನು ಹೊಂದಿರುವವರಿಗೆ ಈ ಫಾರ್ಮ್ ಉಪಯುಕ್ತವಾಗಿದ್ದು, I T R ಸಲ್ಲಿಸುವ ವಿಧಾನ ನೋಡೋಣ ಬನ್ನಿ. Income tax return government dot ಇನ್ಗೆ ಹೋಗಿ ಲಾಗಿನ್ ಆಗಿ ನೀವೊಂದು ಈ I T ರಿಟರ್ನನ್ನು ಸಲ್ಲಿಸಬಹುದು. ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ಹಿರಿಯ ನಾಗರಿಕರಿದ್ದರೆ ಅವರಿಗೆ I T return ಮಾಡಲು ಸಹಾಯ ಮಾಡಿ ಎಂದು ಹೇಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು thanks for watching. ಮತ್ತೊಮ್ಮೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹಿರಿಯ ನಾಗರಿಕರ ಸಂಬಳ, ಬ್ಯಾಂಕ್ ಬಡ್ಡಿ, ಪಿಂಚಣಿ ಮಾತ್ರ ಹೊಂದಿದ್ದರೆ ಮತ್ತು ಒಟ್ಟು ಆದಾಯ ಐವತ್ತು ಲಕ್ಷಕ್ಕಿಂತ ಕಡಿಮೆ ಇದ್ದರೆ, ಜೊತೆಗೆ ಒಂದು ಮನೆ ಇದ್ದರೆ ಅವರಿಗೆ ಇದು ಅವರಿಗೆ ಅನುಕೂಲಕರ ಅನುಕೂಲಕರವಾಗಿದೆ. ಅವರು ಶೇರ್, ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿ ಲಾಭ ಪಡೆಯುತ್ತಿದ್ದರೆ, ಎರಡು ಲಕ್ಷಕ್ಕಿಂತ ಹೆಚ್ಚಿನ ಎರಡಕ್ಕಿಂತ ಹೆಚ್ಚು ಮನೆಗಳನ್ನು ಬಾಡಿಗೆಗೆ ಪಡೆಯುತ್ತಿದ್ದರೆ ಈ ಒಂದು ಫಾರ್ಮ್ ಉಪಯೋಗವಾಗುತ್ತದೆ. ವಿದೇಶಿ ಆದಾಯ ವಿತರಕರು, ವಕೀಲ ವಕೀಲಿಕೆ ಮತ್ತು ಲೆಕ್ಕಪರಿಶೋಧನೆ, ವೈದ್ಯಕೀಯ ಅಥವಾ ಇತರೆ ಸ್ವತಂತ್ರ ವೃತ್ತಿಪರ ಸೇವೆಯಿಂದ ಆದಾಯವನ್ನು ಹೊಂದಿರುವ.